ಕಲಿಕಾ ಪಿಪಾಸುಗಳ ನೆಚ್ಚಿನ ತಾಣ ಸರ್ಕಾರಿ ಪದವಿ ಕಾಲೇಜು ಬೆಳಂದೂರು. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕೇಂದ್ರ ಸ್ಥಾನದಿಂದ ಕೇವಲ 22 ಕಿಲೋಮೀಟರ್, ಪುತ್ತೂರು ತಾಲೂಕು ಕೇಂದ್ರದಿಂದ ಕೇವಲ 18 ಕಿಲೋಮೀಟರ್ ಮತ್ತು ಸುಬ್ರಹ್ಮಣ್ಯದಿಂದ ಕೇವಲ 40 ಕಿಲೋಮೀಟರ್ ದೂರದ ಬೆಳಂದೂರಿನಲ್ಲಿದೆ ಈ ಸ್ನಾತಕ ಕೇಂದ್ರ.
ಪ್ರಥಮ ಪದವಿಗೆ ಸೇರುವಂತಹ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶವನ್ನು ನೀಡಲಾಗುತ್ತಿದೆ.
ನ್ಯಾಕ್ B+ ಮಾನ್ಯತೆ ಪಡೆದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳಂದೂರಿನಲ್ಲಿ ಬಿಎ, ಬಿಕಾಂ, ಬಿಬಿಎ ಕೋರ್ಸ್ಗಳಿದ್ದು ಉಳಿದ ಶಾಲಾ ಕಾಲೇಜುಗಳನ್ನ ಮೀರಿದಂತೆ ಈ ಸರ್ಕಾರಿ ಶಾಲೆಯು ಅನೇಕ ಸೌಲಭ್ಯಗಳನ್ನ ಒಳಗೊಂಡಿದೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳಂದೂರಿನಲ್ಲಿ ಉನ್ನತ ಮಟ್ಟದ ಸುಸಜ್ಜಿತವಾದ ಕಟ್ಟಡ, ಉತ್ತಮವಾದ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಉತ್ತಮ ನಾಯಕತ್ವಕ್ಕಾಗಿ ಎನ್ಎಸ್ಎಸ್, ಯುವ ರೆಡ್ ಕ್ರಾಸ್, ಅನುಭವಿ ಉಪನ್ಯಾಸಕರು, ವಿದ್ಯಾರ್ಥಿ ವೇತನಗಳು, ಮಧ್ಯಾಹ್ನದ ಬಿಸಿಯೂಟ, Rovers and Rangers, computer basic course, ಕ್ರೀಡಾ ಪ್ರೋತ್ಸಾಹ, ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿಯುಳ್ಳ ವ್ಯವಸ್ಥೆಯನ್ನೊಳಗೊಂಡ ಶಿಕ್ಷಣ ಸಂಸ್ಥೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೆಳಂದೂರು.
ಈ ಕಾಲೇಜಿಗೆ ಆದಷ್ಟು ಹೆಚ್ಚು ಮಕ್ಕಳನ್ನು ಸೇರಿಸುವ ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ಮನಃಪೂರ್ವಕವಾಗಿ ತೊಡಗಿಸಿಕೊಳ್ಳಿ ಎಂದು ಪ್ರಾರ್ಥಿಸ್ತೇವೆ.
ಕಂಪ್ಯೂಟರ್ ಕ್ಲಾಸಿಗೆ ಅಂತ ಯಾವುದೇ ಒಂದು ಫೀಸನ್ನು ಕಟ್ಟಲಿಕ್ಕಿಲ್ಲ. ತುಂಬ ಅಂದರೆ ಫ್ರೀಯಾಗಿ ನಮಗೆ ಕಂಪ್ಯೂಟರ್ ಅಂದರೆ ಬೇಸಿಕ್ ಆಗಿ ನಮಗೆ ಹೇಳಿಕೊಡ್ತಾರೆ.
ಪ್ರತಿಯೊಂದು ಕ್ಲಾಸ್ ರೂಮ್ನಲ್ಲಿ ಕೂಡ ನಾವು ಪ್ರೊಜೆಕ್ಟರ್ ವ್ಯವಸ್ಥೆಯನ್ನು ಒಳಗೊಂಡಿದ್ದೀವಿ. ಏನು ಟೆಕ್ನಾಲಜಿ ಒಳಗೊಂಡು ಟೀಚಿಂಗ್ ಏಡ್ಸ್ ಇದೆ, ಅದು ಎಲ್ಲದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ.
ಗ್ರಾಮೀಣ ಪ್ರದೇಶದ ಒಂದು ಅತ್ಯುತ್ತಮ ಶಿಕ್ಷಣ ಸಂಸ್ಥೆಗಳಲ್ಲಿ ಬೆಳಂದೂರು ಪ್ರಥಮ ದರ್ಜೆ ಕಾಲೇಜು ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ.
ಸರ್ಕಾರಿ ಪ್ರಥಮ ದರ್ಜೆ ಬೆಳಂದೂರು ಕಾಲೇಜಿನ 2025-26ನೇ ಸಾಲಿನ ದಾಖಲಾತಿ ಆರಂಭಗೊಂಡಿದೆ. ನಿಮಗೆ ಉನ್ನತ ಮಟ್ಟದ ಶಿಕ್ಷಕರ ಜೊತೆಗೆ ಶಿಕ್ಷಣದ ಪರಿಪೂರ್ಣತೆಯನ್ನ ಪಡೆಯಲು ಸುವರ್ಣಾವಕಾಶ. ಇಂದೇ ಭೇಟಿ ನೀಡಿ.